ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ವೋಟ್ ಚೋರ್ ಗದ್ದಿ ಛೋಡ್ ಸಹಿ ಸಂಗ್ರಹ ಅಭಿಯಾನಎಐಸಿಸಿ ಕಾರ್ಯದರ್ಶಿ ಮಯೂರ ಜಯಕುಮಾರ್ ಚಾಲನೆ. ಹಳೆ ಹುಬ್ಬಳ್ಳಿಯ ಬೀರಬಂದ್ ಓಣಿಯ ಮುಖ್ಯ ಸರ್ಕಲ್ನಲ್ಲಿ ಚಾಲನೆ. ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗದ ವಿರುದ್ಧ ಆಕ್ರೋಶ. ದೇಶದ ವಿವಿಧೆಡೆ ಅಭಿಯಾನ ನಡೆಸುತ್ತಿದ್ದೇವೆ. ಚುನಾವಣಾ ಆಯೋಗದ ಕುತಂತ್ರವನ್ನು ಜನರ ಮುಂದಿಡುತ್ತಿದ್ದೇವೆ. ಕರ್ನಾಟಕದಲ್ಲಿ ಒಂದು ಕೋಟಿ ಸಹಿ ಸಂಗ್ರಹ ಮಾಡಿದ್ದೇವೆ. ನಮ್ಮ ಅಭಿಯಾನ ಆದಷ್ಟು ಬೇಗ ದೆಹಲಿ ತಲುಪುತ್ತೆ. ಚುನಾವಣಾ ಆಯೋಗದ ಕುತಂತ್ರವನ್ನು ಬಯಲಿಗೆ ಎಳೆಯುತ್ತೇವೆ. ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಈ ಅಭಿಯಾನ ಮಾಡುತ್ತಿಲ್ಲ. ಆಧಾರ ಸಹಿತವಾಗಿ ಮತಗಳ್ಳತನ ಬಹಿರಂಗ ಮಾಡ್ತಿದ್ದೇವೆ. ಪ್ರಜಾಪ್ರಭುತ್ವ ಉಳಿವಿಗಾಗಿ ಅಭಿಯಾನ ಮಾಡ್ತಿದ್ದೇವೆ. ಹುಬ್ಬಳ್ಳಿಯಲ್ಲಿ ಮಯೂರ್ ಜಯಕುಮಾರ್ ಹೇಳಿಕೆ. ಚುನಾವಣಾ ಆಯೋಗದ ವಿರುದ್ಧ ಪ್ರಸಾದ್ ಅಬ್ಬಯ್ಯ ಕಿಡಿ. ನನ್ನ ಕ್ಷೇತ್ರದಲ್ಲಿಯೂ ಮತಗಳ್ಳತನವಾಗಿದೆ. ದೇಶದ ವಿವಿಧ ಕ್ಷೇತ್ರಗಳಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಇದರ ವಿರುದ್ಧ ಹೋರಾಟ ಮುಂದುವರಿಸುತ್ತೇವೆ. ಅಭಿಯಾನದ ವೇಳೆ ಪ್ರಸಾದ್ ಅಬ್ಬಯ್ಯ ಹೇಳಿಕೆ.
ಏ ಸ್ವಲ್ಪ ಆಟೋ ಕೈ ಹಾಕಕ್ ಹೋಗ್ಬಿಡ್ರಿ ನಾಸರ್ ಸರ್.
ಅದೇ ತೆರನಾಗಿ ಎಐಸಿಸಿ ಸೆಕ್ರೆಟರಿ ಸನ್ಮಾನ್ಯ ಶ್ರೀ ಮಯೂರ್ ಜಯಕುಮಾರ್ ಅವರ ಸಮ್ಮುಖದಲ್ಲಿ, ಹಿರಿಯರು ಮಾಜಿ ಸಚಿವರು ಆಗಿರ್ತಕ್ಕಂಥ ಎ ನಸೀರ್ ಸಾಹೇಬ್ರ ಸಮ್ಮುಖದಲ್ಲಿ ವೋಟ್ ಚೋರ್ ಗದ್ದಿ ಛೋಡ್ ಎನ್ನುವ ಅಭಿಯಾನವನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಹಿರಿಯರು ಸಹಿ ಸಂಗ್ರಹ ಅಭಿಯಾನದ ಮೂಲಕ ಚಾಲನೆಯನ್ನು ನೀಡುತ್ತಿದ್ದಾರೆ.
ಸರ್, ಸೈಡಿಂದ ಸರ್, ಸೈಡಿಂದ. ಎಂ ಎಲ್ ಸರ್, ಏ ಅಲ್ಲಿ ನೋಡ್ತೇನೆ.
ಮತ್ತೊಮ್ಮೆ ಕೇಂದ್ರದ ಬಿಜೆಪಿ ಭ್ರಷ್ಟ ಸರ್ಕಾರಕ್ಕೆ ಹೇಳುತ್ತೆ, ನಾವು ಎಚ್ಚರಿಕೆ ಕೊಡ್ತೇವೆ. ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಸಂವಿಧಾನದ ರಕ್ಷಣೆಗಾಗಿ, ಈ ದೇಶದ ಪ್ರತಿಯೊಬ್ಬ ಭಾರತೀಯರ ಉಳಿವಿಗಾಗಿ ನೀವು ಓಟುಗಾರರು ಗದ್ದುಗೆಯನ್ನ ಖಾಲಿ ಮಾಡ್ಬೇಕಂತೇಳಿ ನಾವು ಈ ಅಭಿಯಾನವನ್ನ ಪ್ರಾರಂಭಿಸಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ನೀವು ಮತಗಾರರು ಗದ್ದುಗೆ ಖಾಲಿ ಮಾಡಬೇಕಾಗುತ್ತದೆ ಅಂತೇಳಿ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಅಗಲಾಗಿ ನಿಂದಿರಬೇಕು.
ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಸೈಯದ್ ಸಲೀಂ ಮುಲ್ಲಾ, ಸೈಯದ್ ಸಲೀಂ ಮುಲ್ಲಾ ಅವರು.
ಆತ್ಮೀಯ ಬಂಧುಗಳೇ, ನಮ್ಮೆಲ್ಲರ ಎದುರಿಗೆ ವೋಟ್ ಚೋರ್ ಗದ್ದಿ ಚೋರ್ ಅನ್ನುವಂತಹ ಸಹಿ ಅಭಿಯಾನಕ್ಕೆ ಇವತ್ತು ತಮ್ಮೆಲ್ಲರ ಎದುರಿಗೆ ಬಂದಿದ್ದಾರೆ ಬಂಧುಗಳೇ. ಅದರಲ್ಲಿ ವಿಶೇಷವಾಗಿ.